ಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಕರ್ತ ಹಾಗೂ ಮಾಧ್ಯಮ ಮಿತ್ರರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
ನಾನು ಕೆ ವಿ ಪ್ರಸಾದ್ ಅಂತ, ಉಪ್ಪಿನಂಗಡಿ ಸಹಕಾರಿ ವ್ಯವಸಾಯ ಸಂಘದ ಮಾಜಿ ಅಧ್ಯಕ್ಷ. ಇವರು ವಸಂತಕುಮಾರ್ ಅಂತೇಳಿ ಇಳಂತಿಲ ಗ್ರಾಮ ಪಂಚಾಯತ್ ಸದಸ್ಯರು. ಇನ್ನೊಬ್ಬರು ವಸಂತಗೌಡ ಅಂತೇಳಿ, ಇವರು ಇಳಂತಿಲ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು. ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದರೆ, ಮೊನ್ನೆ ಬಹುಶಃ ಒಂದು ವಾರದಿಂದ ಮೂರು ನಾಲ್ಕು ದಿನದಿಂದ ಬೆಳ್ತಂಗಡಿ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದಿಂದ ನನ್ನನ್ನು ಉಚ್ಚಾಟನೆ ಮಾಡಿದೆ ಅಂತ ಹೇಳುವ ಒಂದು ಅದು ಬರ್ತಾ ಇದೆ. ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಲಿಕ್ಕೆ ಬೇಕಾಗಿ ನಾನು ಇವತ್ತು ನಿಮ್ಮ ಮುಂದೆ ಬಂದದ್ದು. ನಾನು ನಲವತ್ತು ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ ಹತ್ತು ವರ್ಷದ ಹಿಂದೆ ನನಗೆ ಸಂಘಟನೆ ಸೂಚಿಸಿದ ಪ್ರಕಾರ ನಾನು ಉಪ್ಪಿನಂಗಡಿ ಸಹಕಾರಿ ಸಂಘಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿ ನಿರ್ದೇಶಕ ಆದೆ. ಎರಡನೇ ಅವಧಿಯಲ್ಲಿ ನನಗೆ ಅಧ್ಯಕ್ಷರ ಜವಾಬ್ದಾರಿ ಕೊಟ್ಟರು. ನಾನೊಂದು ಪ್ರಾಮಾಣಿಕವಾಗಿ ಮಾಡಿದ್ದೆ. ನಾನು ಮೊನ್ನೆ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಗದಾಗೆ ಸಿಗದಲ್ಲಿಕ್ಕೆ ಒಂದು ಕಾರಣ ಇದೆ. ಯಾಕಂದರೆ ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಆ ಒಂದು ಸೆಕ್ಷನ್ ಕೋಆಪರೇಟಿವ್ ಆ್ಯಕ್ಟಿಗೆ ನೂರಿಪ್ಪತ್ತೆಂಟು ಏಕೆ ತಿದ್ದುಪಡಿ ತಂದದ್ದೊಂದು ಕಾಮನ್ ಕ್ಯಾಡರ್ ಅಥಾರಿಟಿ ಅಂತೇಳಿ ಸಿ ಸಿ ಎ ತರಲಿಕ್ಕೆ ಬೇಕಾಗಿ ಸರ್ಕಾರ ಒಂದು ತಿದ್ದುಪಡಿ ತಂತು. ಅದಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿ ಸಲ್ಲಿಸಿದೆ ನಾವು ಉಪ್ಪಿನಂಗಡಿ ಮತ್ತು ಬೇರೆ ಸೊಸೈಟಿಗಳಿತ್ತು ಅದರಲ್ಲಿ. ಅದರಲ್ಲಿ ನಮ್ಮ ಪರವಾಗಿ ತೀರ್ಪು ಬಂತು. ಅದಕ್ಕೆ ಈಗ ಈ ಪ್ರಸ್ತುತ ಅದು ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡಿದೆ, ಹೈಕೋರ್ಟ್ನಲ್ಲಿ ಇದೆ. ಇದರ ಮಧ್ಯೆ ಎಲ್ಲ ಅದು ಮಾಡಬಾರ್ದು ಅಂತ ಹೇಳುವ ಒತ್ತಡಗಳಿತ್ತು ನನಗೆ. ಒಂದು ಇಲಾಖೆಯ ಮೂಲಕ, ಸಹಕಾರ ಇಲಾಖೆಯಲ್ಲಿ ಪುತ್ತೂರು ಎ ಆರ್ ಅವರು ನೋಟಿಸ್ ಕೊಟ್ಟು ಹಿಂದಿನ ಅವಧಿಗೆ ನಮ್ಮ ಬೋರ್ಡನ್ನು ಸೂಪರ್ಸೀಡ್ ಮಾಡಲಿಕ್ಕೆ ನೋಟಿಸ್ ಕೊಟ್ಟಿದ್ದರು. ಒಂದು ನೋಟಿಸ್ಗೆ ರಿಪ್ಲೈ ಕೊಟ್ಟೆವು, ಮತ್ತೊಂದು ನೋಟಿಸ್ ಕೊಟ್ಟರು, ಅದಕ್ಕೆ ರಿಪ್ಲೈ ಕೊಡಲಿಕ್ಕೆ ಹೋಗಲಿಲ್ಲ. ಆ ನಂತರ ಅದರ ಅದರ ಮೇಲೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಲ್ಲಿಸಿ ಅದಕ್ಕೆ ತಡೆಯಾಜ್ಞೆ ಸಿಕ್ಕಿತು. ಈ ಕಾಮನ್ ಕ್ಯಾಡರ್ ಸೆಕ್ಷನ್ ನೂರಿಪ್ಪತ್ತೆಂಟು ಎ ಹೊಸ ಸೇರ್ಪಡೆ ಅದು ಇದಕ್ಕೆ ಯಾವುದಕ್ಕೆ ಕೋಆಪರೇಟಿವ್ ಆ್ಯಕ್ಟಿಗೆ. ಅದಕ್ಕೆ ಹೋದದ್ದೇ ಹೋದ ಕಾರಣದಿಂದ ಕೆಲವು ಒಂದು ಒಂದು ವರ್ಷ ಒಂದು ಒಂದೂವರೆ ವರ್ಷದಿಂದ ನನ್ನ ವಿರುದ್ಧ ಆಗ್ತಾಯಿತ್ತು ಕೆಲವು ಜನ ಕಾಣದ ಕೈಗಳು, ಯಾರು ಅಂತ ಬೇಡ ಅದು. ಅವರು ಬೆಳ್ತಂಗಡಿ ಶಾಸಕರೊಂದಿಗೆ ಸೇರಿಕೊಂಡು ಬೆಳ್ತಂಗಡಿ ಶಾಸಕರು ನನಗೆ ಅಲ್ಲಿ ಅವಕಾಶ ಸಿಕ್ಕದಾಗಿ ಮಾಡಿದರು. ಅದರ ಪರಿಣಾಮ ನಾನು ನಿಂತಿದ್ದೆ, ಏನೋ ಸ್ವಲ್ಪ ಮತಗಳ ಅಂತರದಿಂದ ಹೋಯಿತು. ಅದರ ನಂತರ ನಂತರದ ಬೆಳವಣಿಗೆಯಲ್ಲಿ ಇಳಂತಿಲ ಗ್ರಾಮ ಪಂಚಾಯತ್ನ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದರು ಸದಸ್ಯರು ಸೇರಿ. ಯಾರು ಭಾರತೀಯ ಜನತಾ ಪಕ್ಷದ ಹನ್ನೊಂದು ಜನ ಸದಸ್ಯರಲ್ಲಿ ಒಂಬತ್ತು ಜನ ಅವಿಶ್ವಾಸ ನಿರ್ಣಯದ ಪರವಾಗಿ ಇದ್ದರು. ನಾನು ಪಂಚಾಯತ್ ಸದಸ್ಯ ಅಲ್ಲ, ಹಾಗಾಗಿ ನನಗೆ ಅಲ್ಲಿ ಪಂಚಾಯತ್ನಲ್ಲಿ ಅವಿಶ್ವಾಸ ನಿರ್ಣಯ ಮಾಡಲಿಕ್ಕೆ ಯಾವುದೇ ಇದು ನನಗಿಲ್ಲ. ನನ್ನ ಬೆಂಬಲ ಇದೆ ಅವರಿಗೆ ಅಂತ ಹೇಳೋದು ಒಂದು ಆರೋಪ ಇತ್ತು ನನ್ನ ಮೇಲೆ. ಅದಕ್ಕೆ ಬೇಕಾಗಿ ಇವತ್ತು ನಾನು ಪಂಚಾಯತ್ ಸದಸ್ಯರನ್ನು ನನ್ನ ಜೊತೆ ಕರ್ಕೊಂಡು ಬಂದ ಅದಕ್ಕೆ ಏನಾದರೂ ಇದ್ದರೆ ಅವರ ಹತ್ರ ಕೇಳಿದರೆ ಗೊತ್ತಾಗ್ತದೆ ಸ್ಪಷ್ಟವಾಗಿ. ಅದು ಆ ಪಂಚಾಯತ್ನ ವೈಫಲ್ಯ, ಅಧ್ಯಕ್ಷರ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಅವರ ಸಮನ್ವಯದ ಕೊರತೆಯಿಂದ ಆದದ್ದು.
ಮತ್ತು ಮೊನ್ನೆ ನನಗೆ ಒಂದು ಇಪ್ಪತ್ತಾರನೇ ತಾರೀಕಿಗೆ ಬೆಳ್ತಂಗಡಿ ಮಂಡಲದಿಂದ ಪ್ರಶಾಂತ್ ಪಾರಂಕಿ, ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಒಂದು ಲೆಟ್ರ್ ಕಳಿಸಿದರು ನನಗೆ. ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಕ್ಕೆ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಎಂದು. ಉಚ್ಚಾಟನೆ ಮಾಡೋದು ಸರಿ, ಮಾಡಲಿ, ನನಗೆ ಯಾವುದೇ ಜವಾಬ್ದಾರಿ ಇಲ್ಲ. ಹಾಗಾದರೆ ಉಚ್ಚಾಟನೆ ಅಂತ ಹೇಳಿದ್ರೆ ಪ್ರಸ್ತುತ ಅಲ್ಲ, ಜವಾಬ್ದಾರಿ ಇದ್ದಲ್ಲಿ ಮಾಡ್ಬೋದು. ನನಗೆ ಯಾವುದೇ ಜವಾಬ್ದಾರಿ ಇಲ್ಲ ಪಕ್ಷದಲ್ಲಿ, ನಾನೊಬ್ಬ ಕಾರ್ಯಕರ್ತ ಆಗಿರುವ, ಅದನ್ನು ತೆಗಿಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ನಾನು ಹಿಂದೆಯೂ ಕಾರ್ಯಕರ್ತ, ಇವತ್ತು ಕಾರ್ಯಕರ್ತ, ಮುಂದೆಯೂ ಕಾರ್ಯಕರ್ತ, ಅದನ್ನು ತಡೆಯಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಇನ್ನು ಈ ಪಂಚಾಯತ್ನ ಹಿಂದೆಯೂ ನಾನು ಇರಲಿಲ್ಲ. ಮತ್ತು ಉಚ್ಚಾಟನೆ ಒಂದು ಲೆಟರ್ ಬಂತು ನನಗೆ. ಉಚ್ಚಾಟನೆ ಅಂತ ಹೇಳಿದ್ರೆ ಅದಕ್ಕೊಂದು ನಿಯಮ ಇದೆ ಮಾಡಬೇಕಿದ್ರೆ. ಹಾಗೆ ಒಂದು ವೇಳೆ ಮಾಡಿದ್ರೆ ನನಗೆ ನೋ ಕಾರಣ ಕೇಳಿ ನೋಟಿಸ್ ಕೊಡಬೇಕು. ಯಾವುದೇ ನೋಟಿಸ್ ನನಗೆ ಬರಲಿಲ್ಲ. ಏಕಾಏಕಿ ಒಂದು ರಿಜಿಸ್ಟರ್ ಪೋಸ್ಟಲ್ಲಿ ಒಂದು ಲೆಟ್ರ್ ಮಾತ್ರ ಬಂದದ್ದು. ನಾನು ಆ ರೀತಿ ಬರಲಿಕ್ಕೆ ನಾನು ಅವರ ಮನೆ ಯಾರ ಮನೆ ಕೂಲಿ ಕೆಲಸಕ್ಕೆ ಹೋದವನಲ್ಲ. ಕೂಲಿ ಕೆಲಸಕ್ಕೆ ಹೋದವನು ನಿನಗೆ ನಾಡಿನ ಕೆಲಸ ಎಲ್ಲ ಬರಬೇಡ ಅಂತ ಹೇಳ್ಬೋದು. ಇದಕ್ಕೊಂದು ನಿಯಮ ಇದೆ, ಆ ನಿಯಮ ಕೂಡ ಮಾಡಲಿಲ್ಲ. ಮಾಡಿದ್ದಾರೆ ಇರಲಿ, ಅದನ್ನೊಂದು ಸ್ಪಷ್ಟೀಕರಣ, ಅದೊಂದು ಸ್ಪಷ್ಟ ಜನರಿಗೆ ಗೊತ್ತಾಗಲಿ ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬಂದದ್ದು. ಸೆಕ್ಷನ್ ನೂರಿಪ್ಪತ್ತೆಂಟು ಎಗೆ ಹೈಕೋರ್ಟ್ ಮೆಟ್ಟಲೇರಿದ್ದು ಅದರ ಪರಿಣಾಮ ಇವತ್ತು ನನಗೆ ನನಗೆ ಬರಲಿಕ್ಕೆ ಕಾರಣ ಅಲ್ಲಿ ಮೂಲ ಅದು ಅಂತೇಳಿ.
ಅದೆಂತ ಸಿ ಸಿ ಅಂತ C C A?
ಯಾವುದು Common cadre authority ಅಂದರೆ ಸಮಾನ ವೃಂದಬಲ ರಚನೆ ಅಂತೇಳಿ. ಈಗ ಇರುವಂಥದ್ದು ಯಾವ ರೀತಿ ಇದೆ ಅಂದರೆ, ಒಂದು ಸೊಸೈಟಿಯಲ್ಲಿ, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಸಿಬ್ಬಂದಿಯ ನೇಮಕಾತಿಗೆ ಇಲಾಖೆಯ ನಿಯಮ ಪ್ರಕಾರ ಮಾಡಬೇಕು. ಸಿಬ್ಬಂದಿಯ ನೇಮಕಾತಿ ಅಥವಾ ವರ್ಗಾವಣೆ, ಈಗ ಒಂದು ಎರಡು ಮೂರು ಬ್ರಾಂಚ್ ಇದ್ದರೆ ವರ್ಗಾವಣೆ ಅಥವಾ ಏನೋ ಹಣದ ವ್ಯವಹಾರ ದುರುಪಯೋಗ ಆದರೆ ಶಿಸ್ತು ಕ್ರಮ ತೆಗೊಳ್ಳಿಕ್ಕೆ ಇರುವಂಥ ಅಧಿಕಾರ ಆಡಳಿತ ಮಂಡಳಿಗೆ. ಅದು ಬಂದರೆ ಆಡಳಿತ ಮಂಡಳಿಗೆ ಯಾವುದೇ ಅಧಿಕಾರ ಇಲ್ಲ. ಅದು ಅದಕ್ಕೆ ಕಾಮನ್ ಕ್ಯಾಡರ್ ಅಥಾರಿಟಿ ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಏನೊಂದು ಮಾಡ್ತಾರೆ. ಅದರಲ್ಲಿ ಈಗ ಉದಾಹರಣೆ ನಾನು ಹೇಳೋದು, ಈಗ ಮಾಡಿದರೆ ಸುಳ್ಯ ತಾಲೂಕಿನ ಒಂದು ಸೊಸೈಟಿ ಅವರನ್ನು ತೆಗೆದು ಬಜ್ಪೆಗೆ ಹಾಕ್ಬೋದು, ಇಲ್ಲ ಕೋಟೆಗಾರಿಗೆ ಹಾಕ್ಬೋದು, ಟ್ರಾನ್ಸ್ಫರ್ ಮಾಡ್ಬೋದು ಸಿಬ್ಬಂದಿಗಳನ್ನು. ಅದು ಮತ್ತೆ ನಾನು ಹೇಳುವುದಿಲ್ಲ, ನಿಮಗೆ ಅಷ್ಟು ಅರ್ಥ ಆಗ್ತದಲ್ಲ. ಆ ರೀತಿ ಬಂದರೆ ಏನಾಗ್ತದೆ ಅದರ ಪರಿಣಾಮ ಅಂತ ಹೇಳೋದು.
ಅಲ್ಲ, ಆ್ಯಕ್ಚುಲಿ ಅದು S C D C C ಬ್ಯಾಂಕೇ ಅದನ್ನು ವಿರೋಧ ಮಾಡಿತ್ತಲ್ಲ. ಅವರೀಗ ಮೊನ್ನೆ ಕೂಡ ಇಲ್ಲಿ ಬಂದವರು ಯಾರು, ರಾಜೇಂದ್ರ ಕುಮಾರ್ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ನಾವು ಅದನ್ನು ತರಲಿಕ್ಕೆ ಬಿಡುವುದಿಲ್ಲ, ನಮ್ಮದು ಅದಕ್ಕೆ ನೇರವಾಗಿ ವಿರೋಧ ಉಂಟು, ನಾನು ಅದು ದಕ್ಷಿಣ ಕನ್ನಡದಲ್ಲಿ ತರಲಿಕ್ಕೆ ಬಿಡುವುದಿಲ್ಲ ಅಂತ. ಅಷ್ಟಕ್ಕೂ ಇದು
ಹಾಗೆ ದಕ್ಷಿಣ ಕನ್ನಡ ಒಂದು ಕಾನೂನು ಬಂದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇರೆ ಅಂತ ಮಾಡಲಿಕ್ಕೆ ಬರೋದಿಲ್ಲಲ್ಲ,
ಅಲ್ಲ, ಅದನ್ನು ನಾನು ವಿರೋಧಿಸ್ತೇನೆ, ನಾನು ಅದನ್ನು ಜಾರಿಗೆ ತರುವುದಿಲ್ಲ ಅಂತ ಹೇಳುವುದನ್ನು ಹೇಳಿದ್ದಾರೆ.
ಹೌದಲ್ಲ? ಈ ಕಾನೂನು ಬಂದರೆ ಜಾರಿಗೆ ತರ್ತದೆ ಬಿಡ್ತದೆ ಅಂತ ಹೇಳೋ ಪ್ರಶ್ನೆ ಕಾನೂನು ಕಾನೂನೇ ಅಲ್ವ?
ಈಗ ಅದು ತಂದದ್ದು ಕಾಂಗ್ರೆಸ್ ಸರ್ಕಾರ ಅಲ್ವಾ?
ಯಾವುದು?
ಆ ನಿಯಮ ತಂದದ್ದು ಕಾಂಗ್ರೆಸ್ ಸರ್ಕಾರ ಅಲ್ವಾ?
ಹೌದೌದು, ಇದೇ ಸರ್ಕಾರ, ಈಗಿನ ಸರ್ಕಾರ ಇದೆ.
ಅದಕ್ಕೆ ಬಿ ಜೆ ಪಿ ನಿಮ್ಮನ್ನು ಯಾಕೆ ತೆಗಿಬೇಕು?
ಬಿಜೆಪಿ ಶಾಸಕರು ಯಾಕೆ ನಿಮ್ಮನ್ನು ಇದು ಮಾಡ್ತಾರೆ?
ಅದು ಅಲ್ಲ, ನೀವು ಹೇಳಿ ಸರ್, ಅದಕ್ಕೆ ಅವರೇ ಉತ್ತರ ಕೊಡಬೇಕು, ನಾನೇ ಕೊಡೋದು.
ಬಿಜೆಪಿ ಸಪೋರ್ಟ್ ಮಾಡಬೇಕಿತ್ತಲ್ಲ ನಿಮಗೆ.
ಅಲ್ಲ, ಈಗ ಬರೀ ಆ ಕಾರಣ ಅಂತ ಮಾತ್ರ ಹೇಳಿದ್ರಿ ನೀವು ಪ್ರಸಾದ್ ಪ್ರಸಾದ್ ಈಗ ನೀವು ಹೇಳಿರೋದು ಆ ಕಾರಣ,
ಅಲ್ಲ, ಬೇರೆ ಏನಾದರೂ ಇತ್ತಾ ಅಂತ ನೀವು ಹೇಳಿದ ಈ ಕಾರಣವ ಅಲ್ಲ ಬೇರೆ ಏನಾದರೂ ಉಂಟಾ ಅಂತ?
ಹೌದು
ಶಾಸಕರಿಗೂ ನಿಮಗೂ ನಡುವೆ ಸಮಸ್ಯೆ ಉಂಟಾಗಲಿಕ್ಕೆ ಈ ಕಾರಣ, ಇದು ಕಾರಣ ಆಯಿತು ಅಂತ.
ಹೌದು ಹೌದು ಹೌದು
ಆದರೆ ಆ ಕಾರಣ ನಮಗೆ ಸಮಂಜಸ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಸರ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೀವು ರಿಟ್ಟು ಹೋಗಿರು, ಅಂದರೆ ಅವರು ಪ್ರಯತ್ನ ಮಾಡಿದ್ದಕ್ಕೆ.
ಸರ್ ಹೌದು
ಆಗ B J B J P ಶಾಸಕರಾಗಿ ಅವರು ಏನು ಮಾಡಬೇಕಿತ್ತು, ಏನು ಮಾಡ್ಬೋದು, ನಿಮಗೆ ಸಪೋರ್ಟ್ ಮಾಡ್ಬೋದಿತ್ತು ಅಲ್ವಾ?
ಹೌದು.
ಮಾ ಮತ್ತು ಕಾಂಗ್ರೆಸ್ಸಿನ ವಿರುದ್ಧ ಹೋಗುವುದಕ್ಕೆ ನಿಮ್ಮ ಮೇಲೆ ಅವರಿಗೆ ಆಕ್ರೋಶ ಇರಲಿಕ್ಕಿಲ್ಲ ಅಂತ ನಮ್ಮದು. ಬೇರೆ ಕಾರಣಗಳಿದೆಯಾ ಅಂತ ನಿಮ್ಮ ನಿಮ್ಮ ಮತ್ತು ನಾ ಅವರ ನಡುವೆ ಏನು ಅಂತ.
ಯಾರಿಗೆ? ಶಾಸಕರ ನನಗೆ ಯಾವ ಯಾವುದೇ ವೈಯಕ್ತಿಕ ಕಾರಣ ಯಾವುದಿಲ್ಲ. ನಾನು ಹೋಗ್ತಾ ಸ್ವಲ್ಪ ಕಡಿಮೆ ಇರ್ಬೋದು, ಯಾಕಂದರೆ ನನಗೆ ನಾನು ಹಾಗೆ ಯಾರು ಯಾರ ಯಾರ ಹಿಂದೆ ಯಾರು ಇಲ್ಲ ಇಲ್ಲ, ಅದು ಸುಮ್ಮನೆ ಅದು ಮೊನ್ನೆಯಿಂದ ಆಗ್ತಾ ಉಂಟು ಬಣ್ಣ ಬೇರೆ ಅಂತೇಳಿ, ಅಂಥದ್ದೇನಿಲ್ಲ.
ನೀವು
ಮತ್ತು ನನಗೆ ಯಾವುದು ಎಲ್ಲಿ
ಅದು ಬಣ್ಣ ಬಣ್ಣ ಉಂಟು ಅಲ್ಲಿ
ಬೆಳ್ತಂಗಡಿ.
ಬೆಳ್ತಂಗಡಿ.
ಅದಿರ್ಬೋದು, ನನಗೆ ಗೊತ್ತಿಲ್ಲ. ಅದರ ನನಗೆ ಬೆಳ್ತಂಗಡಿ ಸಂಪರ್ಕ ಕಡಿಮೆ, ತಾಲೂಕು ಬೆಳ್ತಂಗಡಿ ನನಗೆ ಸಂಪರ್ಕ ಭಾಳ ಕಡಿಮೆ, ನಿಮಗೆ ಗೊತ್ತುಂಟಲ್ಲ.
ಅದೇ ನೀವು ಪುತ್ತೂರಿನವರ ಸಂಪರ್ಕದಲ್ಲಿ ಜಾಸ್ತಿ ಇದ್ದೀರಿ, ಬೆಳ್ತಂಗಡಿಯವರ ಸಂಪರ್ಕದಲ್ಲಿ ಕಮ್ಮಿ ಇದ್ದೀರಿ ಅಂತ ಹೇಳುವಂಥದ್ದು.
ಅದು ಸಂಪರ್ಕ ಜಾಸ್ತಿ, ನನಗೆ ಉಪ್ಪಿನಂಗಡಿಯ ಜವಾಬ್ದಾರಿ ಸಂಪರ್ಕ ಜಾಸ್ತಿ ಇರುವುದು ಸ್ವಾಭಾವಿಕ ಅಲ್ವಾ.
ಈ
ನೀವು ಸಹಕಾರಿ ಪ್ರಕೋಷ್ಠದ ಕಾರ್ಯದರ್ಶಿ ಆಗಿದ್ರಲ್ಲ ಜಿಲ್ಲಾ ಈಗ?
ಸಹ ಸಂಚಾಲಕ ಆಗಿದ್ದೆ ಜಿಲ್ಲೆಯಲ್ಲಿ, ಈಗಿಲ್ಲ, ಅದು ಅವಧಿ ಮುಗ್ದಿದೆ ಅದು.
ಈ ಪಂಚಾಯತಿಗೆ ಸಂಬಂಧಪಟ್ಟಾಗೆ ನಿಮ್ಮ ಮೇಲೆ ದೊಡ್ಡ ಇದು ಮಾಡಿದ್ದು ನೀವೇ ಅದರ ಹಿನ್ನೆಲೆಯಲ್ಲಿ ನಿಂತು ತಿಮ್ಮಪ್ಪ ಗೌಡ್ರಲ್ಲ
ಹೌದು
ಹೌದು,
ಅಲ್ವಾ,
ಹೌದು ಹೌದು.
ಹೌದು,
ಅವರನ್ನು ಪದಚ್ಯುತಿ ಮಾಡುವುದರಲ್ಲಿ ಪೂರ್ತಿ ಹಿನ್ನೆಲೆ ಇದ್ದಂತೆ, ಅಂದರೆ ತೆರೆಯ ಮರೆಯ ಚದುರಂಗ ಆಟ ಮಾಡಿದ್ದು ನೀವು ಅನ್ನುವಂಥ ಒಂದು.
ಸುಳ್ಳು
ಅದಕ್ಕೆ ಅವರು ಸದಸ್ಯರು ಉತ್ತರ ಕೊಡ್ತಾರೆ, ಅದಕ್ಕೆ ಅವರನ್ನು ಬನ್ನಿ ಕೇಳಿ.
ಸುಳ್ಳು.
ಹೇಳಿ ವಸಂತರೆ, ಯಾಕೆ ಮತ್ತೆ ಅವಿಶ್ವಾಸ ಮಾಡಿದ್ರು, ಏನು ಕಾರಣ?
ಅವಿಶ್ವಾಸ ನಡೆದ ಅವರು ಅಧ್ಯಕ್ಷ ಆದದ್ದೇ ಹಿಂಬದಿಯ ಬಾಗಿಲಿಂದ ಪ್ರವೇಶ ಮಾಡಿ. ಯಾಕಂದರೆ ನಮ್ಮಲ್ಲಿ ಅಧ್ಯಕ್ಷನ ಆಯ್ಕೆ ಮಾಡೋದು ಸದಸ್ಯರು. ಆವಾಗ ನಮ್ಮಲ್ಲಿ ಒಂದು ಪಕ್ಷದ ವತಿಯಿಂದ ಒಂದು ಮೀಟಿಂಗ್ ಕರೆದಿದ್ರು. ಒಬ್ಬೊಬ್ಬರ ಸದಸ್ಯರನ್ನು ಕರೆದು ಅಭಿಪ್ರಾಯ ಕೇಳಿದ್ರು, ನಿಮಗೆ ಯಾರಾಗ್ಬೋದು ಅಧ್ಯಕ್ಷ, ಯಾರಾಗ್ಬೋದು ಅಧ್ಯಕ್ಷ ಅಂತ. ಅದು ನಮ್ಮ ಮೊದಲಿಂದ ನಡ್ಕೊಂಡು ಬಂದಂಥ ಪದ್ಧತಿ ಅದು. ಹಾಗಿರುವಾಗ ಆ ಸಂದರ್ಭದಲ್ಲಿ ಅಧ್ಯಕ್ಷ ಆದ ಅಭ್ಯರ್ಥಿ ಈಗ ತಿಮ್ಮಪ್ಪ ಗೌಡರಿಗೆ, ಮತ್ತೊಬ್ಬರು ವಿಜಯಕುಮಾರ್ ಅಂತ ಇದ್ರು, ಮತ್ತೊಬ್ಬ ನನ್ನ ನಾನಿದ್ದೆ. ಆ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಿರುವಂಥದ್ದು ಖಾಲಿ ಎರಡು, ಕೇವಲ ಎರಡು ಓಟು. ಅಧ್ಯಕ್ಷನ ಬಾಕಿ ಸದಸ್ಯರು ಸಿಕ್ಕಿದ್ದು ಎರಡೇ ಓಟು. ಆದರೂ ಸಹ ಇವರ ಅವರನ್ನ ಎಂತ ತಾಲೂಕಿನಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖರನ್ನು ಹಿಡ್ಕೊಂಡು ಅವರಿಗೆ ಜಾಸ್ತಿ ಓಟು ಸಿಕ್ಕಿದೆ ಅಂತೇಳಿ ಎಲ್ಲ ಮಾಡಿಕೊಂಡು, ಅದಕ್ಕೆ ಸಾಕ್ಷಿ ನಾವು ಹೇಳಿದ ಅಭಿಪ್ರಾಯಗಳನ್ನು ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ, ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ. ಸಾಕ್ಷಿ ಇದ್ದು ನಾವು ಕೆಲವರು ನಿಮಗೆ ಅಷ್ಟು ನಿಮಗೆ ನಾಲ್ಕು ನಾಲ್ಕು ಓಟು ಬಂದಿದೆ ಹೇಳಿದ್ರು. ಮತ್ತೆ ಚೀಟಿ ತೆಗೆಯುವಂಥದ್ದು ನಾಟಕ ಮಾಡಿದ್ರು. ಅದನ್ನು ಅದನ್ನು ಮುನ್ನ ಅವರ ಅದಕ್ಕೆ ಸರಿಯಾದ ಉತ್ತರಗಳಿಲ್ಲ. ಮತ್ತೆ ಪುನಃ ನಮ್ಮಲ್ಲಿ ಈಗ ಈ ಇಷ್ಟೆಲ್ಲ ಗೊಂದಲಗಳಾದ ನಂತರ ತಾಲೂಕಿನಿಂದ ನಮ್ಮಲ್ಲಿಗೆ ಬಂದರು, ಬೈಠಕಿಗೆ ಬಂದರು. ಆಗ ನಾನು ಕೇಳಿದೆ, ನೀವು ಅವತ್ತು ಯಾಕೆ ಈ ನಾಟಕ ಮಾಡಿದ್ದು, ಯಾಕೆ ಈ ಸದಸ್ಯರನ್ನ ಅಭಿಪ್ರಾಯ ತೆಗೆದುಕೊಳ್ಳುವಂಥ ನಾಟಕವನ್ನು ಯಾಕೆ ಮಾಡಿದ್ದೀರಿ?
ಅವತ್ತು ಅವರಿಗೆ ಸಿಕ್ಕಿದ ಓಟುಗಳು ಎಷ್ಟು, ಅಧ್ಯಕ್ಷನಿಗೆ ಈಗ ತಿಮ್ಮಪ್ಪ ಗೌಡರಿಗೆ ಸಿಕ್ಕಿದ ಓಟುಗಳು, ಅವರಿಗೆ ಸಿಕ್ಕಿದ ಓಟುಗಳು ಕೇವಲ ಎರಡು ಓಟುಗಳು ಮಾತ್ರ. ಅದಕ್ಕಿಂತ ಜಾಸ್ತಿ ಓಟು ಸಿಕ್ಕಿದವರು ನಾನಿದ್ದೇನೆ, ಮತ್ತು ಇನ್ನೊಬ್ಬರು ವಿಜಯರಿದ್ದಾರೆ, ಅವರಿಗೆ ಸಿಕ್ಕಿದ್ದು. ಮೊನ್ನೆ ಒಪ್ಪಿಕೊಂಡ್ರು ಅದನ್ನು. ತಾಲೂಕಿನಿಂದ ಬಂದ ತಾಲೂಕು ಮಂಡಲದ ಅಧ್ಯಕ್ಷರು ಶ್ರೀನಿವಾಸ್ ಅವರು ಒಪ್ಪಿಕೊಂಡಿದ್ದಾರೆ. ಅದು ನಮ್ಮಿಂದ ಇದರ ಮೊದಲು ನಾನಾಗ ಅಧ್ಯಕ್ಷನಾಗಿರಲಿಲ್ಲ, ಮೊದಲಿನ ಅವಧಿಯ ಅಧ್ಯಕ್ಷರಾಗಿದ್ದರು, ಒಪ್ಪಿಕೊಂಡಿದ್ದಾರೆ. ಮೊನ್ನೆ ನಮ್ಮ ಬೂತ್ ಸಮಿತಿ ಶಕ್ತಿ ಕೇಂದ್ರದ ಮೀಟಿಂಗಲ್ಲಿ ಒಪ್ಪಿಕೊಂಡಿದ್ದಾರೆ ಅದನ್ನು.
ಅಲ್ಲ ವಸಂತ್, ನೀವು ಆವತ್ತು ಅವತ್ತೇ ಅದನ್ನು ಪ್ರತಿರೋಧ ಮಾಡ್ಬೋದಿತ್ತಲ್ಲ ಪ್ರಾರಂಭದಲ್ಲಿ.
ಯಾವಾಗ ಅಲ್ಲ ಮಾಡಿದ್ದೇವೆ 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 ಅದಕ್ಕೆ ನಾನು ಅಲ್ಲಿ
ಅಲ್ಲ, ಅವ್ರು ನೀವೆಲ್ಲ ಮಾ ಪ್ರತಿರೋಧ ಮಾಡಿದ್ರೆ ಅವರ ಅಧ್ಯಕ್ಷರು ಹೇಗಾದ್ರು? ಈಗ ನಿಮ್ಮ
ನಾವು ನೋಡಿ, ನಾನು ಅವತ್ತು ಪ್ರತಿರೋಧ ಮಾಡಿದ್ದೇನೆ. ಆ ಮೀಟಿಂಗ್ನ ಎದ್ದುಕೊಂಡು ಹೋಗಿ ನಾನು ಬಂಡಾಯ ಅಭ್ಯರ್ಥಿಯಾಗಿ ಅರ್ಜಿ ಸಲ್ಲಿಸಿದ್ದೇನೆ, ನಾವು ಮಾತ್ರ ಸಲ್ಲಿಸಿದ್ದೇನೆ ಅಧ್ಯಕ್ಷನಿಗೆ.
ಈಗ ವಸಂತರ,
ಹಾಂ
ನೀವು ಅವತ್ತು ಪ್ರತಿರೋಧ ಮಾಡಿದ್ರಿ ಸರಿ.
ಹಾಂ
ಈಗ ಪ್ರಸಾದ್ರಿಗೆ ಟಿಕೆಟ್ ತಪ್ಪಿದ ಮೇಲೆ ಯಾವುದೊಂದು ಸೊಸೈಟಿಯ ಇದ್ದಕ್ಕಿದ್ದಂತೆ ನೀವು ಯಾಕೆ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ್ರಿ?
ಹಾಂ ಪ್ರಸಾದರಿಗೆ ಹಾಂ
ಟಿಕೆಟ್ ಈ ಕಡೆಯಿಂದ ತಪ್ಪಿತು, ಎಲ್ಲಿ ಉಪ್ಪಿನಂಗಡಿ ಸೊಸೈಟಿಯ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ ಅಲ್ಲ.
ಅವಕಾಶ ಇಲ್ಲ ಅವರಿಗೆ
ಹಾಂ
ಅದೇ ಅದಾದ ಒಂದು ವಾರ ಎರಡು ವಾರದಲ್ಲಿ ನಿಮ್ದು ಅವಿಶ್ವಾಸ ಗೊತ್ತುವಳಿ ನೀವು ಮಂಡಿಸಿದ್ದು
ನಡೀತು.
ಹೌದು ಹೌದು.
ಹೌದಾ? ಅವರ ಅಧ್ಯಕ್ಷರಾಗಿ ಎರಡು ವರ್ಷ ಜಾಸ್ತಿ ಕಳೀತು
ಯಾರು?
ತಿಮ್ಮಪ್ಪ ಗೌಡರು.
ಹೌದು, ಎರಡು ವರ್ಷ ಆಗಲಿಲ್ಲ, ಒಂದು ವರ್ಷ ಒಂದು ವರ್ಷ.
ಹಾ, ಒಂದೂವರೆ ವರ್ಷ ಸರಿ.
ಹ್ಮ್.
ಅಂದ್ರೆ ಇದು ಆದ ಕೂಡಲೇ ಅದನ್ನು ಮಾಡಿದ್ದು ಯಾಕೆ ಅಂತ?
ಇದು ಆದ ಕೂಡಲೇ ಅಂತಲ್ಲ, ಅವತ್ತಿಂದ ಈ ಶೀತಲ ನಮ್ಮ ಮುಸುಕಿನ ಗುದ್ದಾಟ ಉಂಟಲ್ಲ, ಅದು ಮೊದಲಿಂದ ನಡೀತಾ ಇತ್ತು. ಯಾಕಂದ್ರೆ ಎರಡು ಸಾಮಾನ್ಯ ಸಭೆಗಳು, ಅವರು ತಿಮ್ಮಪ್ಪ ಗೌಡ ಅಧ್ಯಕ್ಷ ಆದಂದ್ರೆ ಎರಡು ಸಾಮಾನ್ಯ ಸಭೆಗಳು ಕ್ಯಾನ್ಸಲ್ ಆಗಿದೆ ಕೋರಮಿನ ಕೊರತೆಯಿಂದ. ಆವಾಗ ಅದು ನಾವು ಕಾದು ಕೂತ್ಕೊಂಡದ್ದು ಯಾವುದಕ್ಕೆ ಹೇಳಿದ್ರೆ, ಮಂಡಲದವರು ಬಂದರು, ಇವತ್ತು ಬಂದರು, ನಾಳೆ ಬಂದರು, ನಮ್ಮನೆಲ್ಲ ಸರಿ ಮಾಡಿ ಯಾರು. ನಾವು ಅಂತ ಈ ಇವರಾಗಿ ಮೊನ್ನೆ ಮೊನ್ನೆ ಬಂದ ಕಾರ್ಯಕರ್ತರಲ್ಲ, ನಮಗೆ ಹತ್ತು ಮೂವತ್ತು ಮೂವತ್ತೈದು ವರ್ಷದ ಹಿನ್ನೆಲೆ ಉಂಟು ನಮಗೆ ಪಕ್ಷದಲ್ಲಿ. ನಮಗೆ ವೋಟಿಂಗ್ ಪವರ್ ಇಲ್ಲದ ಸಂದರ್ಭದಲ್ಲಿ ಸಮೇತ ನಾವು
ಈಗ ಹಿನ್ನೆಲೆ ಇದ್ದವರೇ ಬೇಡ ಅಂತ ಆಗ್ತದಲ್ಲ, ಇವರಿಗೂ ಹಿನ್ನೆಲೆ ಇದೆ. ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದವರು ಅವರು, ಅವರಿಗೂ ಹಿನ್ನೆಲೆ ಇಲ್ವಾ? ಈಗ ಅವರು ಯಾಕೆ ಬೇಡ ಅಂತ ಆದ್ರು ಮತ್ತೆ?
ಅದು ನೀವು ಗೊತ್ತಾಯ್ತು ಗೊತ್ತಾಯ್ತು.
ನಾನು ಹೇಳಿದ್ದು ಹಿನ್ನೆಲೆ ಲೆಕ್ಕಕ್ಕೆ ಬರುವುದಿಲ್ಲ ಅಂತ.
ಹೌದು ಹೌದು
ಹಿನ್ನೆಲೆ ಎಲ್ಲ ಲೆಕ್ಕಕ್ಕೆ ಬರುವುದಿಲ್ಲ, ಹಿನ್ನೆಲೆ ಇದ್ದವರು ಕೂಡ ಬೇಡ ಅಂತ ಆಗ್ತಾರೆ.
ಆಗ್ತದೆ.
ಅಲ್ಲ, ಹಾಗೆ ಆಗಿದೆ, ಹಾಗೆ ಆಗಿದೆ, ಆಗ್ತಾರಲ್ಲ, ಹಾಗೆ ಆಗಿದೆ. ಅದರಲ್ಲಿ ಸಮಸ್ಯೆ ನಮಗೇನಿಲ್ಲ. ನಮ್ಮ ಇದರ ದಾರಿ ಸಾರ್ವಜನಿಕದಲ್ಲ, ನಮಗೆ ಉಂಟು ಮನೆಯಲ್ಲಿ ಬೇಕಾದಷ್ಟು ಉಂಟು ಮನೆಯಲ್ಲಿ.